ಆಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರು, ಈ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಸದಾ ಚಿಂತನೆ ಮಾಡ್ತಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಸರ್ ಅವರೇ, ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರೇ, ಅವಾಗಲೇ ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಭಾಳ ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಮಾನವನ ಜೀವನದಲ್ಲಿ ಎರಡು ವಿಷಯ ಪ್ರತಿ ಮುಖ್ಯವಾಗಿದೆ, ಒಂದು ಹುಟ್ಟು, ಇನ್ನೊಂದು ಸಾವು. ಹುಟ್ಟು ಉಚಿತ, ಸಾವು ಖಚಿತ. ಹುಟ್ಟು ಸಾವಿನ ಮಧ್ಯೆ ನಾವೇನು ಕೆಲಸ ಮಾಡ್ತೀವಿ ಅದೇ ಸಮಾಜದಲ್ಲಿ ಉಳಿತಾ ಇರ್ತಕ್ಕಂಥದ್ದು. ಇವತ್ತು ಏನು ನಮ್ಮ ಸಮೃದ್ಧಿ ಮಂಜುನಾಥ್ ಅವ್ರಿಗೆ ಇವತ್ತು ಒಂದು ಬಲ ಇದೆ ಅಂತಂದರೆ ಅದ್ರ ಹಿಂದೆ ಒಂದು ದೊಡ್ಡ ಶಕ್ತಿ ಇದೆ. ಆ ಶಕ್ತಿನ ಇವತ್ತು ನಾವು ನೆನೆಸ್ಕೋಬೇಕಾಗ್ತದೆ. ಕಾರಣ ಏನಂತಂದರೆ, ಯಾವುದೇ ಸರ್ಕಾರ ಏನೇ ಯೋಜನೆ ತಗೊಂಬಂದ್ರೂ ಅದರಿಂದ ಜನರ ಆರ್ಥಿಕ ಮಟ್ಟ ಬದಲಾವಣೆ ಆಗೋದಿಲ್ಲ. ಇವತ್ತು ನಮ್ಮ ಜಯರಾಮ್ ರೆಡ್ಡಿ ಅವರು ಸಹ ಏನು ಒಂದು ಗುರುವಂದನೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಅದರ ಉದ್ದೇಶ ವಿದ್ಯಾರ್ಥಿಗಳಿಗೆ ಅದರಿಂದ ಸ್ಫೂರ್ತಿ ಸಿಗಲಿ ಅಂತ ಹೇಳ್ಬಿಟ್ಟು. ಯಾವತ್ತು ಆ ಒಂದು ಸ್ಫೂರ್ತಿ ಸಿಗಿದ್ರೆ ನಾವು ಈ ರೀತಿ ಮತ್ತು ಆ ಗುರುಗಳಿಗೆ ಇವತ್ತು ತಾವು ನೋಡ್ಬೋದು, ಸಾಧು ಸಂತರ ಗುರುವಂದನೆ ಕಾರ್ಯಕ್ರಮ ಪ್ರಪಂಚದಲ್ಲಿ ಯಾರಿಗೂ ಇಲ್ಲ, ಅದು ಗುರುಗಳಿಗೊಬ್ಬರಿಗೆ ಇರ್ತಕ್ಕಂಥದ್ದು. ಕಾರಣ ಏನಂತಂದ್ರೆ, ಇವತ್ತು ಎಲ್ಲ ಇಲಾಖೆಯಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಆದ್ರೆ ಇಲ್ಲದೆ ಇರ್ತಕ್ಕಂಥದ್ದು ಶಿಕ್ಷಕರಿಗೆ ಮಾತ್ರ, ಶಿಕ್ಷಣ ಇಲಾಖೆ ಅಲ್ಲ, ಶಿಕ್ಷಕರಿಗೆ ಮಾತ್ರ ಲಂಚ ಇಲ್ಲದೆ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಅದೇ ರೀತಿ ಇವತ್ತು ಏನು ನಾವು ಒಬ್ಬ ವ್ಯಕ್ತಿನ ಕಳ್ಕೊಂಡಿದ್ದೀವಿ, ಆದ್ರೂ ಸಹ ಅವ್ರು ಹಾಕಿ ಬಿಟ್ಟು ಹೋಗಿರ್ತಕ್ಕಂಥ ಒಂದು ಇದರಿಂದ ಇವತ್ತು ಲಕ್ಷಾಂತರ ಜನ, ಸಾವಿರಾರು ಜನ ವಿದ್ಯೆ ಅಂತಕ್ಕಂಥ ಅಸ್ತ್ರವನ್ನ ಕೈ ಹಿಡ್ಕೊಂಡು ಇಡೀ ಪ್ರಪಂಚದಲ್ಲಿ ನಮ್ಮ ತಾಲೂಕಿನ ಜನ ನುಗ್ತಾ ಇದ್ದಾರೆ. ಏನು ನಮ್ಮ ಆಲಂಗೂರು ಶ್ರೀನಿವಾಸನವರು ಮಂತ್ರಿ ಆಗಿದ್ರು, ಕೇವಲ 20 ತಿಂಗಳಲ್ಲಿ ನಮ್ಮ ತಾಲೂಕಿಗೆ 12 ಪ್ರೌಢಶಾಲೆ, 5 ಜೂನಿಯರ್ ಕಾಲೇಜು, 1 ಪಾಲಿಟೆಕ್ನಿಕ್, 1 ITI, ಅದರಲ್ಲಿ ಇದು ಸಹ ಒಂದು. ಏನು 12 ಪ್ರೌಢಶಾಲೆ ತೆರೆದ್ರು ಅದರಲ್ಲಿ ಇದು ಒಂದು. ಇವತ್ತು ಈ ಗಡಿಭಾಗದ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿ ಕೂಲಿ ಕೆಲಸಕ್ಕೆ ಹೋಗ್ತಕ್ಕಂಥದ್ದು ತಪ್ಪಿಸಬೇಕು ಅನ್ನತಕ್ಕಂಥ ಒಂದು ಅವರು ಏನು ದೂರಾಲೋಚನೆ ಇಟ್ಕೊಂಡಿದ್ರು, ಅದ್ರ ಮುಖಾಂತರ ಆಗಿರ್ತಕ್ಕಂಥದ್ದು. ಇವತ್ತು ಅವ್ರಿಗೂ ನಮ್ಮೆಲ್ರಿಗೂ ಅವರು ಹಣ ಕೊಡದೇ ಇರ್ಬೋದು, ಬೇರೆ ಇದು ಕೊಡದೇ ಇರ್ಬೋದು, ಅಧಿಕಾರ ಕೊಡದೇ ಇರ್ಬೋದು, ಆದ್ರೆ ಆದರ್ಶ ಮಾತ್ರ ಇಡೀ ತಾಲೂಕಿನಲ್ಲಿ ನಮ್ಮೆಲ್ರಿಗೂ ಅವ್ರ ಶಿಷ್ಯರಾಗಿ ನಾವು ಹೇಳ್ಕೊಳ್ಳೋದು ಗರ್ವದಿಂದ ಹೇಳ್ಕೋಬೋದು, ಅಷ್ಟೊಂದು ಆದರ್ಶವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ನಮ್ಮ ಸಮೃದ್ಧಿ ಮಂಜುನಾಥ್ ಸರ್ ಅವರು ಸಹ ಇವತ್ತು ಈ ಒಂದು ಶಿಕ್ಷಣದಲ್ಲಿ ಏನು ವಂಚಿತರಾಗ್ತಾ ಇದ್ದಾರೆ, ಆ ಶಿಕ್ಷಣ ಕೊಡೋದಕ್ಕೆ ಏನೇನು ಬೇಕು ಅಂತಕ್ಕಂಥದ್ದನ್ನು ಪ್ರತಿ ದಿವಸ ಇವತ್ತು ಏನವರು ಕಾಲೇಜುಗಳಲ್ಲಿ SDMC ಅಧ್ಯಕ್ಷ ಇದ್ದಾರೆ, ಆ ಎಲ್ಲ ಕಾಲೇಜುಗಳಲ್ಲಿ ಸಹ ಸಭೆ ಮಾಡಿದಾಗ ಅದನ್ನ ಹೇಳ್ತಕ್ಕಂಥದ್ದು, ಏನ್ ಕೊರತೆ ಇದೆ, ಏನ್ ಬೇಕು, ಯಾವ ಶಾಲೆಗೆ ಏನ್ ಬೇಕು ಅಂತಕ್ಕಂಥದ್ದನ್ನ ಈ ಒಂದು ಆ ನಿಟ್ಟಿನಲ್ಲಿ ಸಾಕ್ತಾ ಇದ್ರೆ ಎಲ್ರಿಗೂ ಆ ಒಂದು ಇದು ಸಿಗ್ಲಿ ಅಂತ ಹೇಳ್ಬಿಡ್ತಾ, ಅದ್ರ ಜೊತೆಗೆ ನಮ್ಮ ಜಯರಾಮ್ ರೆಡ್ಡಿ ಅವರು ಇನ್ನೂ ಈ ರೀತಿಯ ಕೆಲಸಗಳು ಹೆಚ್ಚಿನ ಮಾಡ್ತಕ್ಕಂಥ ಶಕ್ತಿ ನೀಡಲಿ ಅಂತ ಹೇಳ್ಬಿಟ್ಟು ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಮೋಡ ಕರಗಿ ಮಳೆ ಸುರಿಸುವ ಹಾಗೆ, ಸಾಗರದ ಅಲೆಗಳು ತೀರವನ್ನು ಸೋಕುವ ಹಾಗೆ, ಮುಂಜಾನೆ ಇಬ್ಬನಿ ಹಸಿರೆಲೆಗಳನ್ನು ಬಿಗಿದಿಡುವ ಹಾಗೆ, ಸೂರ್ಯೋದಯದಲ್ಲಿ ಹಕ್ಕಿಗಳು ಜೋಗುಳುವ ಹಾಡುವ ಹಾಗೆ ಅದ್ಭುತವಾದಂತಹ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದು ಹೇಗೆ ಅಂತಂದ್ರೆ, ಬಾನ ಹಾದಿಯಲ್ಲಿ ಸೂರ್ಯ ನಿಧಾನವಾಗಿ ಮೇಲೇರುವಂತೆ ಸದಾ ಸಕಾರಾತ್ಮಕ ಒಂದು ಆಲೋಚನೆಗಳನ್ನು ಹೊಂದಿರುವಂತಹ ವ್ಯಕ್ತಿಗಳು ಯಾವಾಗಲೂ ಕೂಡ ತಮ್ಮ ಜೀವನದಲ್ಲಿ ಯಶಸ್ಸಿನ ಒಂದು ಮೆಟ್ಟಲನ್ನ ಏರ್ತಾರೆ. ಹಾಗೆ ಅವರು ಆತ್ಮವಿಶ್ವಾಸ, ದೃಢವಾದ ಸಮೃದ್ಧಿ ವಿ ಮಂಜುನಾಥ್ ಸರ್ ಅವರಿಗೆ ನಿಜವಾಗ್ಲೂ ಕೂಡ ನಾನು ಹೃದಯಪೂರ್ವಕವಾದಂತಹ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಪ್ರತಿ ವರ್ಷವೂ ಕೂಡ 100ಕ್ಕೆ 100ರಷ್ಟು ಫಲಿತಾಂಶವನ್ನು ಪಡ್ಕೊಂಡು ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿರುವಂತಹ ಶಾಲೆ ಗರಿಭಾಗದ ಶಾಲೆ. ಅದು ನನ್ನ ಒಂದು ಹೆಮ್ಮೆ, ನಮ್ಮ ಸಹೋದ್ಯೋಗಿ ಮಿತ್ರರ ಒಂದು ಹೆಮ್ಮೆಯಿಂದ ಹೇಳ್ಕೊತೀವಿ ಸರ್. ಇಲ್ಲಿ ನಮ್ಮ ಎಲ್ಲ ಶಿಕ್ಷಕರು ಕೂಡ ಅತ್ಯಂತ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದೀವಿ ಸರ್. ಹಾಗೆ ಈ ಒಂದು ತಿಮ್ರಾವತ್ನಹಳ್ಳಿ ಪಂಚಾಯತಿಯ ಸಕಲ ಸಮಸ್ತ ನಾಗರಿಕರು, ಎಲ್ಲ ಪೋಷಕ ಮಿತ್ರರು ನಮಗೆ ಬಹಳಷ್ಟು ಸಂಪೂರ್ಣವಾದಂತಹ ಸಹಕಾರ ಕೊಡ್ತಾ ಇದ್ದಾರೆ. ಅವರಿಗೆ ನಾವು ಸದಾ ಚಿರಋಣಿಯಾಗಿದ್ದೇವೆ ನಿಜವಾಗ್ಲೂ ಕೂಡ. ಇದಕ್ಕೆಲ್ಲ ಕಾರಣ ನಮ್ಮ ಗೌರವಾನ್ವಿತ ಶಾಸಕರು ಹಾಗೂ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಲ್ಲ ಅಧಿಕಾರಿ ವೃಂದದವರು, ವಿಶೇಷವಾಗಿ ನಮಗೆ ಮಹಾದಾನಿಗಳು ಅಂತ ಹೇಳ್ಬೋದು. ನಮಗೆ ಒಂದು ರೀತಿ ಜೀವನಾಡಿ ಇವರು, ಜೀವನ ಸಲೆ ನಮ್ಮ ಒಂದು ಸರ್ಕಾರಿ ಶಾಲೆಗಳಿಗೆ ಇವತ್ತು ಅದರ ಒಂದು ಬೆನ್ನೆಲುಬೆ ಯಾರು ಅಂತಂದ್ರೆ ದಾನಿಗಳು. ದಾನಿಗಳಿದ್ರೆ ಸರ್ಕಾರಿ ಶಾಲೆ ಉಳಿಯುವಂತದ್ದು. ಅದಕ್ಕೆ ಅವರು ಬಹಳ ಪ್ರೇರಣೆಗೊಳಗ ಅವರೇ ಬಹಳ ಸ್ವಯಂ ಪ್ರೇರಿತವಾಗಿ ಸದಾ ಎಲ್ಲ ಒಂದು ಕಾರ್ಯಕ್ರಮಗಳಿಗೆ ನಮ್ಮ ಬೆನ್ನೆಲುಬಾಗಿ ನಿಲ್ತಾ ಇದ್ದಾರೆ ಶ್ರೀಯುತ ಜಯರಾಮ್ ರೆಡ್ಡಿ ಅಣ್ಣವರು. ಅವರಿಗೆ ಭಗವಂತ ಮತ್ತಷ್ಟು ಆಯುರಾರೋಗ್ಯ, ಸಿರಿ ಸಂಪತ್ತೆಲ್ಲವನ್ನು ಕೂಡ ಕೊಡ್ಲಿ. ಈಗ ನಮ್ಮ ಸರ್ಕಾರಿ ಶಾಲೆಗಳನ್ನ ಬಹಳಷ್ಟು ಉಳಿಸಿ ಬೆಳೆಸಲಿ ಅಂತ ಹೇಳ್ತಾ ಅವರಲ್ಲಿ ನಿಜವಾಗ್ಲೂ ಅವರಿಗೆ ಹೃತ್ಪೂರ್ವಕವಾದಂತಹ ಒಂದು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹೀಗೆ ನಮ್ಮ ಶಾಲೆ ಸರ್ ಬಹಳಷ್ಟು ನಮ್ಮ ಶಿಕ್ಷಕರಂತೂ ಸರ್ ಬೆಳಗ್ಗೆ 9 ಗಂಟೆಗಿತ್ತು ಸರ್, ಸಂಜೆ 6 ಗಂಟೆವರೆಗೂ ಕೂಡ ಮಾಡ್ತಿದ್ದೀವಿ, 7 ಗಂಟೆವರೆಗೂ ಕೂಡ ಎಲ್ಲ ಮನೆ ಮಂದಿ.